ಅವ್ರನ್ನ ನಾವು ವೇದಿಕೆಗೆ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೀವಿ. ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರು, ಗೌರವಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು.
ಮೂಡಣದಲ್ಲಿ ದಿನಕರ ಬರುವ ಶುಭಕರ ವೇಳೆ, ಪರಿಮಳ ಚೆಲ್ಲುವ ಮಲ್ಲಿಗೆ ಸಂಪಿಗೆ ಹೂಗಳ ಮಾಲೆ ತಂದಿರುವೆ ನಿನಗಾಗಿ, ನಮಿಸಿರುವೆ ತಲಬಾಗಿ. ತಂದಿರುವೆ ನಿನಗಾಗಿ, ನಮಿಸಿರುವೆ ತಲೆಬಾಗಿ. ಬಾರಪ್ಪ ಬಾಗಿ.
ಸಾಂಸ್ಕೃತಿಕ ವೇದಿಕೆ ಗೌರಿಬಿದನೂರು ಈ ವತಿಯಿಂದ ಈ ದೈವ ಸನ್ನಿಧಿಯಲ್ಲಿ ಆಯೋಜಿಸಿರುವಂತಹ ಸಂಘಟನಾ ಸಭೆಗೆ ವಿಘ್ನ ವಿನಾಯಕನ ಪ್ರಾರ್ಥನೆಯೊಂದಿಗೆ ನಾಂದಿಯಾದಂತಹ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಈ ಒಂದು ಮಹತ್ತರವಾಗಿರ್ತಕ್ಕಂಥ ಸಂಘಟನಾ ಸಭೆಗೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರ ಸಹಿತ ಎಲ್ಲ ಸಮುದಾಯದ ಮುಖಂಡರು, ಹಿರಿಯರನ್ನ ಎಲ್ಲರನ್ನ ಸ್ವಾಗತಿಸಿದ್ದಾರೆ ನಮ್ಮ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆಯ ಸಂಘಟನಾ ಚಿತ್ರರು, ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಪ್ರಭಾಕರ್ ರೆಡ್ಡಿ ಸರ್.
ಸುಂದರ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಕುಲದ ಮಹಾಗಣ್ಯರೇ, ಈ ದಿನ ನಾವು ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆಯ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಸಂಘಟನಾ ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿಗರ ಮಹಾಸಭೆಯ ಮಹಾಸಂಸ್ಥಾನ ಬಯಸೋಣ. ಮತ್ತು ನಮ್ಮ ಒಕ್ಕಲಿಗರ ಸಮುದಾಯದ ರಾಜಕೀಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಹೊಸೂರು ಬೊಮ್ಮಣ್ಣನವ್ರನ್ನ ನಾವು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೇಳಿದಾಗ ಅವರು ಕೂಡ ಒಪ್ಪಿ ಕಾರ್ಯಕ್ರಮ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸೋಣ.
ಅದೇ ರೀತಿ ನಮ್ಮ ರಾಜಕೀಯ ಯುವ ಮುಖಂಡರಾಗಿರ್ತಕ್ಕಂತಹ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ರೆಡ್ಡಿ ಅವರು ಸಹ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿದಾಗ ಒಪ್ಪಿ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸೋಣ. ಅಂತೆಯೇ ಆಯಿತು. ಅಂತೆಯೇ ಹಲೋ. ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿಗರ ಮುಖಂಡರಾಗಿರ್ತಕ್ಕಂತಹ ಶ್ರೀಯುತ ರಮೇಶ್ ಗೌಡರನ್ನು ಹೋಗಿ ಆಹ್ವಾನಿಸಿದಾಗ ಅವರು ಕೂಡ ಒಪ್ಪಿ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸೋಣ. ಅಂತೆಯೇ ನಮ್ಮ ವೀರಶೈವ ಮುಖಂಡರಾಗಿರ್ತಕ್ಕಂತಹ ವೀರಣ್ಣ ಸರ್ ಅವರು ಕೂಡ ಕೇಳಿಕೊಂಡಾಗ ಅವರು ಕೂಡ ಬಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸೋಣ. ಹಾಗೂ ನಮ್ಮ ಗೌರಿಬಿದನೂರು ನ್ಯಾಯಾಲಯದ ವಕೀಲರಾಗಿರ್ತಕ್ಕಂತಹ HLV sir ಅವರನ್ನು ಸರ್ ಬಂದು ವೇದಿಕೆಗೆ ಆಹ್ವಾನ ಮಾಡಿ ಎಲ್ಲ ಸಮುದಾಯದ ಒಂದು ಇದನ್ನು ನೀವು ಇದು ಮಾಡಬೇಕು ಅಂತ ಹೇಳಿ ಅವರು ಕೂಡ ಒಪ್ಪಿ ಬಂದು ನಮ್ಮ ಸಮುದಾಯದ ಕಾರ್ಯಕ್ರಮ ಬಂದಿರ್ತಾರೆ. ಅವರು ಕೂಡ ಸ್ವಾಗತವನ್ನು ಬಯಸೋಣ. ಅಂತ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸೋಣ. ಅಂತೆಯೇ ನಮ್ಮ ಸಮುದಾಯದ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಆಂಜನಪ್ಪ ಸರ್ ಅವ್ರನ್ನ ಸರ್ ಕಾರ್ಯಕ್ರಮಕ್ಕೆ ಬಂದು ಒಂದು ನಾಲ್ಕಾರು ಮಾತುಗಳನ್ನು ಹೇಳಿ ಹಿತವಚನಗಳನ್ನು ಹೇಳಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವರು ಕೂಡ ಒಪ್ಪಿ ಕಾರ್ಯಕ್ರಮವನ್ನು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸಿದರು.
ಸಾರ್ವಜನಿಕರೆಲ್ಲರೂ ಸಹ ಏನು ಆಗಮಿಸಿದ್ದಾರೆ, ತಮಗೂ ಸಹ ಅತ್ಯಂತ ಆದರಣೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಆತ್ಮೀಯರೇ, ನಮ್ಮ ಈ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆಯ ಮೊಟ್ಟ ಮೊದಲ ಸಂಘಟನಾ ಸಭೆಯ ಒಂದು ಏನು ಈ ಚಾಲನೆ ನೀಡಿದರೆ ಶ್ರೀಯುತ ಗೌರವಾನ್ವಿತ ಸ್ವಾಮೀಜಿ ಮತ್ತು ಎಲ್ಲ ನಮ್ಮ ಸಮಾಜದ ಮುಖಂಡರು ಈ ಸಭೆಯ ಒಂದು ಪ್ರಾಸ್ತಾವಿಕ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ನಮ್ಮ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆ ಗೌರವ
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತ ಮುಖಂಡರಿಗೆ, ಸರ್ವಧರ್ಮದಿಂದ ಬಂದಿರತಕ್ಕಂಥ ಎಲ್ಲ ದಲಿತ ಮುಖಂಡರಿಗೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರದ ಹೋರಾಟಗಾರರಿಗೆ ಎಲ್ಲರಿಗೂ ವಂದಿಸ್ತಾ, ನಮ್ಮ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ದೂರ ದೂರದ ಊರುಗಳಿಂದ ಬಂದಿರತಕ್ಕಂಥ ರೈತ ಬಾಂಧವರಿಗೆ, ಯುವ ನಾಯಕರಿಗೆ ಎಲ್ಲರಿಗೂ ವಂದಿಸಿ ನನ್ನ ಒಂದು ಎರಡು ಮಾತನ್ನು ಆಡೋದಕ್ಕೆ ನಾನು ಇಷ್ಟಪಡ್ತೀನಿ. ಅದು ಎಲ್ಲ ಕೆಂಪೇಗೌಡ ಅಭಿಮಾನಿಗಳಿಗೂ ಕೂಡ ನಾನು ವಂದಿಸ್ತಾ ನನ್ನ ಎರಡು ಮಾತು ಪ್ರಾರಂಭ ಮಾಡ್ತೀನಿ. ಆತ್ಮೀಯ ಬಂಧುಗಳೇ, ಕರ್ನಾಟಕ ಸರ್ಕಾರ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತಂದು ಸರ್ಕಾರದ ಮಟ್ಟದಲ್ಲಿ ಕರೆ ಕೊಟ್ಟಾಗ ಅಂದಿನಿಂದ ಎಲ್ಲ ತಾಲೂಕುಗಳಂತೆಯೂ ನಮ್ಮ ತಾಲೂಕಿನಲ್ಲೂ ಕೂಡ ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದು ಪ್ರಮಾಣ ಹೆಚ್ಚಿರ್ಬೋದು, ಕಡಿಮೆ ಇರ್ಬೋದು. ಆ ಸಂದರ್ಭದಲ್ಲಿ ಕೆಂಪೇಗೌಡ ಜಯಂತಿಯ ಸಂದರ್ಭದಲ್ಲಿ ಈ ನಾಡಿಗೆ ಅಪಾರವಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಹಾಗೂ ಇವತ್ತು ಇಡೀ ಜಗತ್ತನ್ನೇ ಚುಂಬಕ ಶಕ್ತಿಯಂತೆ ತನ್ನತ್ತ ಸೆಳೆದು ಜಗತ್ತಿನ ಅಭಿವೃದ್ಧಿಗೆ ಕೇವಲ ನಮ್ಮ ನಾಡಿಗಲ್ಲ, ನಮ್ಮ ದೇಶಕ್ಕಲ್ಲ, ಇಡೀ ಜಗತ್ತಿಗೇನೇ ಕಾಣಿಕೆಯನ್ನು ಎಲ್ಲ ರೀತಿಯಿಂದಲೂ ಕೊಡ್ತಾ ಇರ್ತಕ್ಕಂಥ ಬೆಂಗಳೂರು ನಿರ್ಮಾಣ ಮಾಡಿರ್ತಕ್ಕಂಥ ಕೆಂಪೇಗೌಡರ ಒಂದು ಅವರನ್ನು ನೆನೆಸ್ಕೊಂಡು ಅವರ ಒಂದು ಯಾವುದಾದ್ರೂ ಒಂದು ವೃತ್ತಕ್ಕೆ ಗೌರಿಬಿದನೂರಿನಲ್ಲಿ ನಾಮಫಲಕವನ್ನು ನಾಮಕರಣವನ್ನು ಮಾಡಬೇಕು ಅಂತಂದು ನಮ್ಮೆಲ್ಲ ಹಿರಿಯರನ್ನು ಕೇಳ್ಕೊಂಡು ಬರ್ತಿದ್ವಿ ಕೆಂಪೇಗೌಡ ಅಭಿಮಾನಿಗಳು. ಯಾಕೆಂದರೆ ಕೆಂಪೇಗೌಡರು ಬಗ್ಗೆ ಗುಣಗಾನ ಮಾಡೋದಕ್ಕೆ, ಕೆಂಪೇಗೌಡರ ಬಗ್ಗೆ ವಿಷಯದ ಬಗ್ಗೆ ಮಾತಾಡೋದಕ್ಕೆ ನನಗಿಂತ ಹೆಚ್ಚಿನ ತಿಳುವಳಿಕೆ ಜ್ಞಾನ ಇರ್ತಕ್ಕಂಥ ಪೂಜ್ಯರು ಹಿರಿಯರು ಇಲ್ಲಿದ್ದಾರೆ. ಆತ್ಮೀಯ ಬಂಧುಗಳೇ, ನೇಗಿಲ ಕುಲದೊಳಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದ್ದ ಧರ್ಮ, ಯಾರೂ ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವನಿಯುವನು. ಅಂದರೆ ನಮ್ಮ ನಾಡಿನ ರೈತ ಬಂಧುಗಳು ತನ್ನ ಪಾಡಿಗೆ ತಾನು ಕಷ್ಟವನ್ನು ಪಟ್ಟು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಆಗ ಮಾಡಿದ ನಂತರ ತೀವ್ರತರವಾಗಿರ್ತಕ್ಕಂಥ ಒತ್ತಡ ಅಧಿಕಾರಿ ವಲಯದಿಂದ, ಜಿಲ್ಲಾಧಿಕಾರಿಗಳ ವಲಯದಿಂದ, ತಾಲೂಕಿನ ವಲಯದಿಂದ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿಯೇ ಇದು ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ರೀತಿ. ಯಾಕೆಂದರೆ ಇಲ್ಲಿ ಕೆಂಪೇಗೌಡರ ಅಭಿಮಾನಿಗಳು, ರೈತ ಕುಲದವರು ಆಗಿರ್ತಕ್ಕಂಥ ನಾವುಗಳು ಯಾವಾಗಲೂ ಸರ್ವಧರ್ಮವನ್ನು ಸಮನ್ವಯವನ್ನು ಸಾರ್ಕೊಂಡು ಬಂದಂಥ ಸಮಾಜದವರು. ನಮಗೆ ಊಟ ಇಲ್ದಿದ್ರು ನನ್ನ ಜೊತೆಯಲ್ಲಿರ್ತಕ್ಕಂಥವ್ರಿಗೆ ಸಾಕಿ ಸಲುಬೇಕು ಅಂತ ವಿಶಾಲವಾದ ಹೃದಯವನ್ನು ಹೊಂದಿರತಕ್ಕಂಥ ಸಹೃದಯರು ನಾವು. ಅಂತಹವರು ಇಲ್ಲಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ವೃತ್ತದಲ್ಲಿ ಇರ್ಬೋದು, ಅದನ್ನು ನಾವು ಪೂಜೆ ಮಾಡಿದ್ದೀವಿ. ಅದ್ರ ವಾಲ್ಮೀಕಿ ಮಹರ್ಷಿಯ ಗುಣವನ್ನು ಕೂಡ ನಾವು ನಮ್ಮ ಸಮಾಜದವ್ರಿಗೂ ಸಮಾಜಕ್ಕೂ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣ ರಾಷ್ಟ್ರ ಸ್ವತಂತ್ರ ಹೋರಾಟಗಾರರು, ಅವರಿಗೂ ಆ ಒಂದಕ್ಕೂ ಮಹಾನುಭಾವರಿಗೂ ಮಾಡಿದ್ದೀವಿ. ಹೀಗೆ ಇಲ್ಲಿ ಬಸವೇಶ್ವರ ಇರಬಹುದು, ವಿಶ್ವಗುರು ಬಸವಣ್ಣ ಅಂತ ಕರಿತೀವಿ. ಅದರ ತತ್ವವನ್ನು ಇಟ್ಕೊಂಡು ವಿಶ್ವಗುರು ಬಸವಣ್ಣನವರಿಗೂ ನಾವು ಪೂಜನೀಯವಾಗಿ ನಡ್ಕೊಂಡು ಬಂದಿದ್ದೀವಿ. ಮಹಾನ್ ಸಂತ ಸರ್ವಜ್ಞ ಇರ್ಬೋದು, ಶಿಕ್ಷಣ ತಜ್ಞ ಎಚ್ ನರಸಿಂಹಯ್ಯನವರು, ಎಲ್ಲರ ವೃತ್ತಗಳಿಗೂ ನಾವು ಮಹಾನ್ ಸಂತ ವೇಮನ ಎಲ್ಲರಲ್ಲೂ ನಾವು ಗೌರವದಿಂದ ಮಾಡ್ಕೊಂಡು ಬಂದಿದ್ದೀವಿ. ಅಂತಹ ಒಂದು ಕೆಂಪೇಗೌಡರ ಒಂದು ವೃತ್ತವನ್ನು ಇಡೋದು ಪ್ರಸ್ತುತ ಬೆಂಗಳೂರು ಕಡೆಯಿಂದ ಬರ್ತಕ್ಕಂಥ ವೃತ್ತಕ್ಕೆ ಬೆಂಗಳೂರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಕೆಂಪೇಗೌಡರ ಕಾಣಿಕೆ ಈ ನಾಡಿಗೆ ಅಪಾರವಾದ್ದು. 70%ಕ್ಕೂ ಹೆಚ್ಚು ಆರ್ಥಿಕ ವ್ಯವಸ್ಥೆಯ ಸುಭದ್ರತೆಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ಅವರು ನಮಗೆ ಜ್ಞಾನದ ಗುರು ಅಂತ ಕರಿತೀವಿ. ವಿಶ್ವದ ಜ್ಞಾನಕ್ಕೆ ಸಂಕೇತ ಯಾವುದು ಅಂತಂದರೆ ಅಂಬೇಡ್ಕರ್ ಅವರು. ಅಂತಹ ಮಹಾನ್ ಅಂಬೇಡ್ಕರ್ ಬಗ್ಗೆ ನಾವು ಪುಸ್ತಕಗಳನ್ನು ಕೂಡ ಬರೆದಿದ್ದೀವಿ, ಅವರ ಬಗ್ಗೆ ವಿಚಾರ ಸಂಕಿರಣಗಳನ್ನು ಮಾಡಿದ್ದೀವಿ. ಇಂತಹ ಒಂದು ನಾವು ವಿಶ್ವ ಮಾನವ ಸಂದೇಶವನ್ನು ಹೊತ್ತಿರ್ತಕ್ಕಂಥವ್ರು, ವಿಶ್ವ ಮಾನವತೆಯನ್ನು ತರ್ತಕ್ಕಂಥವ್ರು, ಎಲ್ಲರನ್ನ ವಿಶಾಲವಾಗಿ ಇರ್ತಕ್ಕಂಥ ಒಬ್ಬ ಕೆಂಪೇಗೌಡರ ವೃತ್ತ ಅಂತ ನಾವು ಬಿಟ್ಟರೆ ಅಧಿಕಾರಿಗಳು, ಇಲಾಖೆಯವರು ಎಲ್ಲರೂ ಸೇರಿ ತೆಗಿಲೇಬೇಕು, ನಿಮ್ಮ ಪರ್ಮಿಷನ್ ಲೆಟರ್ ಇಲ್ಲ ಅಂತ ಹೇಳಿದರು. ಸಾರ್, ನಾವು ಹಿಂಗೆ ಕೊಟ್ಟಿದ್ದೀವಿ ಪರ್ಮಿಷನ್ ಲೆಟರು ಅಂತಂದು ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ ಅಂದರೆ ಅರ್ಜಿಯ ಲೆಟರು ಪರ್ಮಿಷನ್ ಲೆಟರ್ ಅಲ್ಲ ಅಂತಂದು ಹೇಳಿ ಏಕಾಏಕಿ ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಿದರು. ಅತ್ಯಂತ ನೋವು, ಅಪಮಾನ, ಅವಮಾನ ಒಂದು ನಮಗಾಗಿರ್ಬೋದು. ಆದರೆ ಒಂದು ವಿಶ್ವ ಮಾನವತ್ವ ಸಾರಿರ್ತಕ್ಕಂಥ, ಇಷ್ಟೆಲ್ಲ ನಾಡಿಗೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಕೆಂಪೇಗೌಡರ ವ್ಯಕ್ತಿತ್ವಕ್ಕೆ ಇದರಿಂದ ಕುಂದುಂಟಾಯಿತು ಅಂತಂದು ಭಾವಿಸಿ ನಮ್ಮ ನಮ್ಮ ಸ್ನೇಹಿತರು ಬೇರೆ ಬೇರೆಯವರ ಹತ್ರ ಸಂಪರ್ಕ ಸಾಧಿಸಿ ಮಾತಾಡ್ತಾ ಇರ್ಬೇಕಾದ್ರೆ ಮೊದಲಿಗೆ ಅದನ್ನು ತೆರವುಗೊಳಿಸಿದಾಗ ಹೇಳಿದಂಥವ್ರು, ಯಾಕೆ ತೆರವುಗೊಳಿಸಿದ್ದು ಅಂತ ಪ್ರಶ್ನೆ ಮಾಡಿದವರು ನಮ್ಮ ದಲಿತ ಮುಖಂಡರಾಗಿರ್ತಕ್ಕಂಥ HLV Venkatesh ಅವರು. ಕೆಂಪೇಗೌಡರು ಕೊಟ್ಟಿರ್ತಕ್ಕಂಥ ಈ ಕಾಡಿನ ಕೊಡುಗೆಯನ್ನು ಒಬ್ಬ ದಲಿತರನ್ನೆಲ್ಲ ನಾನು ಕರ್ಕೊಂಡು ಬಂದು ಅದನ್ನು ತೆರವುಗೊಳಿಸ್ತಕ್ಕಂಥ ನಾನು ಅಡ್ಡಿಪಡಿಸ್ತೀನಿ, ನೀವು ಬನ್ನಿ ಅಂತ ಕೇಳಿದಂತಹ ಒಂದು ವಿಶ್ವ ಮಾನವತೆಯನ್ನು ಒಟ್ಕೊಂಡಿರ್ತಕ್ಕಂಥವ್ರು HLV Venkatesh ಅವರು. ಹಾಗೆಯೇ ನಮ್ಮ ವೀರಶೈವ ಮುಖಂಡರಾಗಿರ್ತಕ್ಕಂಥ ವೀರಣ್ಣವರು, ನೀವು ಏನಪ್ಪ ಏನು ಮಾಡ್ತಾ ಇದ್ದೀರಿ ನೀವು, ಕೆಂಪೇಗೌಡರು ವೃತ್ತಕ್ಕೆ ನಿಮಗಾದಲ್ಲ ಅವಮಾನ ಆಗ್ತಾ ಇರೋದು, ಸಮಸ್ತ ಕರ್ನಾಟಕದ ಜನಕ್ಕೆ, ಕನ್ನಡಿಗರಿಗಾಗಿರ್ತಕ್ಕಂಥ ಅವಮಾನ, ನಾನು ಇರ್ತೀನಿ, ನೀವು ಸಂಘಟನೆ ಮಾಡಲೇಬೇಕು ಅಂತ ಒತ್ತಾಯ ಮಾಡಿದ್ರು. ಹೀಗೆ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ಮಾರ್ಗದರ್ಶನ ನೀಡಿದಂಥ ರಮೇಶ್ ಅಣ್ಣನವ್ರಿಗೂ, ವೇಮಾರೆಡ್ಡಿ ಅವ್ರಿಗೂ, ಪ್ರಕಾಶ್ ರೆಡ್ಡಿ ಅವ್ರಿಗೂ, ರಾಮಚಂದ್ರ ರೆಡ್ಡಿ ಅವ್ರಿಗೂ, ಬೊಮ್ಮಣ್ಣನವ್ರಿಗೂ, ಸೋಮಶೇಖರ್ ರೆಡ್ಡಿ ಅವರು, ಇವರೆಲ್ಲರಿಗೂ ಕೇಳಿ ಇವರೆಲ್ಲರ ಒಂದು ಸಂವಾದದ ಫಲವಾಗಿ ಇವತ್ತು ಒಂದು ಸಂಘಟನಾ ಸಭೆ ಇಲ್ಲಿ ನೆರವೇರಿದೆ ಬಂಧುಗಳೇ. ಆದರೆ ಇದನ್ನು ಒಂದು ದೊಡ್ಡ ಬೃಹತ್ ಪ್ರತಿಭಟನಾ ಜಾಥಾ ಮಾಡಬೇಕು ಅಂತಂದು ಹೊರಟಂಥ ನಮ್ಮ ಸಂಘಟನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಿಯಾಗಿ, ಜಿಲ್ಲಾಧಿಕಾರಿಗಳಾದಿಯಾಗಿ, ಇಲ್ಲಿನ ಮಾನ್ಯ ಶಾಸಕರ ಹಾದಿಯಾಗಿ ಎಲ್ಲರೂ ಜಾಥಾ ಬೇಡ, ದಯವಿಟ್ಟು ನಾವು ಆ ಕೆಂಪೇಗೌಡ ನಾಮಫಲಕವನ್ನು ಅಳವಡಿಸೋದಕ್ಕೆ ಏನು ಬೇಕೋ ಅದು ತ್ವರಿತವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ತೀವಿ. ಕೇವಲ ಇದೊಂದು ಸೂಕ್ಷ್ಮ ಸಂವೇದನೆಯ ವಿಚಾರ ಆಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಜಾಥಾ ಮಾಡಬಾರ್ದು ಅಂತ ನಮ್ಮೆಲ್ಲ ಸಂಘಟನೆಯ ಸ್ನೇಹಿತರನ್ನು ಕೇಳಿಕೊಂಡ್ರು. ಅಂಥ ಸಂದರ್ಭದಲ್ಲಿ ಇಲ್ಲ, ನಾವು ಆಗೋದಿಲ್ಲ, ಈಗಾಗಲೇ ಹಳ್ಳಿ ಹಳ್ಳಿಗೂ
ಗೌರವವನ್ನು ಸಮರ್ಪಿಸಬೇಕಂತ ಅವರಲ್ಲಿ ಮನವಿ ಮಾಡ್ಕೊತಾರೆ. ನಮ್ಮ ಈ